ಆ, ಸಾಕಷ್ಟು ಒಳ್ಳೊಳ್ಳೆ ಸೀರಿಯಲ್ಗಳಿಗೆ ಕೆಲಸ ಮಾಡಿದೆ. ಬಹಳಷ್ಟು ಒಂದು ನಿರ್ದೇಶಕನಾಗಿ ಬೇರೆ ಸಂಸ್ಥೆಗಳಲ್ಲಿ ಕೆಲಸ ಮಾಡಿದೆ, ನಿರ್ಮಾಪಕನಾಗಿ ನನ್ನ ಸಂಸ್ಥೆಯಲ್ಲೂ ಸೀರಿಯಲ್ ಸೀರಿಯಲ್ ನಿರ್ಮಾಣಗಳು ಮಾಡಿದೆ. ಅದಕ್ಕೆ ಕೆಲವು ಸಲ ಪವನ್ ಜೊತೆಗಿದ್ದ. ಸೊ ನಾವು ಸಿನಿಮಾ ಮಾಡ್ಬೇಕು ಅನ್ಕೊಂಡು ಒಂದು ಎರಡ್ ಸಾವಿರದ ಹದಿನಾರರಿಂದ ಒಂದು ಸಿನಿಮಾ ಮಾಡ್ಬೇಕು ಅನ್ನೋ ಆ, ನಿರ್ದೇಶನ ಮಾಡ್ತಿದ್ದೀವಿ. ಆ, ಎಲ್ಲೋ ಜೋಗಪ್ಪ ನಿನ್ನ ಅರಮನೆ ಒಂದು ಎಮೋಷನಲ್ ಜರ್ನಿ ಸಿನಿಮಾ. ಇವತ್ತಿನ ಯುವ ಪೀಳಿಗೆ ಯಾವ ಸ್ಥಿತಿಗತಿಗಳಲ್ಲಿ ದಿನ ಕಳೀತಿದಾರೋ ಅದಕ್ಕೆ ಸಂಬಂಧಿಸಿದಂಥ ಒಂದು ಕತೆ ಇದು. ಅಪ್ಪ ಮಗನ ಕತೆ. ಅಂದ್ರೆ ನಾವು ಒಬ್ಬ ಈ ಸೋಷಿಯಲ್ ಮೀಡಿಯಾ ಅಡಿಕ್ಟ್ ಆಗಿರೋ ಹುಡುಗ, ಮೂರೊತ್ತು ಫೋನ್ ಹಿಡ್ಕೊಂಡು ಕೂತಿರೋ ಮಕ್ಕಳು ಎಲ್ಲ ಮನೇಲಿ ಸಿಗ್ತಾರೆ. ಅಪ್ಪ ಅಮ್ಮ ಬೈತಿರ್ತಾರೆ ಅವ್ರಿಗೆ, ಅಪ್ಪ ಫೋನ್ ಯಾಕೆ ಹಿಡ್ಕೊಂಡು ಕೂತಿ, ಓದು, ಕಾಲೇಜ್ಗೆ ಹೋಗೋ, ಕೆಲಸ ಮಾಡು ಅಂತ. ಸೊ ಈ ಟ್ರೆಡಿಷನಲ್ ಅರ್ನಿಂಗ್, ನಾನು ಕೆಲಸ ಮಾಡಬೇಕು, ತಿಂಗಳಿಗೆ ಒಂದು ನನ್ನ ಪಗಾರ, ಇಬ್ಬರ ಕ್ಲಾಶು ಈ ಕತೆ ಕಥೆಯ ಬೇಸ್ ಸರ್. ಅದರ ಬೇಸಿಸ್ ಮೇಲೆ ಈ ಕತೆ ಸ್ಟಾರ್ಟ್ ಆಗ್ತದೆ. ಬೆಂಗಳೂರಿನ ನೆಲಮಂಗಲ ಟೋಲಿಂದ ನಾವು ಹಿಮಾಚಲ್ ಪ್ರದೇಶದ ಟಾಪೆಸ್ಟ್ ಸ್ಪಿಟಿ ವ್ಯಾಲಿ, ರೋಹ್ಟಾಂಗ್ ಪಾಸ್ ಅಲ್ಲಿ ತನಕ ಶೂಟ್ ಮಾಡ್ಕೊಂಡು ಹೋದ್ವಿ ಸಿನಿಮಾನ, ಬೇರೆ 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 ಸೀಕ್ವೆನ್ಸ್ಗಳಲ್ಲಿ. ಚಿತ್ರದುರ್ಗ, ಹುಬ್ಬಳ್ಳಿ, ಇವನ್ ಬಾಗಲಕೋಟೆನೂ ಶೂಟ್ ಮಾಡಿದ್ವಿ. ಬಾಗಲಕೋಟೆ ಹತ್ರ ಕೆರೂಡಿ ವಿಲೇಜ್ ಅದೆಲ್ಲ ಇದೆ, ಅಲ್ಲಿ ಶೂಟ್ ಮಾಡಿದ್ವಿ. ಆಮೇಲೆ ಕೊರ್ತಿ ಕೋಲಾರು, ಬಿಜಾಪುರ, ಪಂಢರಪುರ, ಆ, ಮಹಾರಾಷ್ಟ್ರದ ಪಂಡ್ರಾಪುರ್ನ ಹೀರೋಯಿನ್ ಹೀರೋ ಸಿಗ್ತಾಳೆ, ಅದೊಂದು ಮೇಜರ್ ಬ್ಲಾಕು. ಅಲ್ಲಿಂದ ಡೆಲ್ಲಿ, ಆಗ್ರಾ, ಮನಾಲಿ, ಆಮ್, ಹರಿದ್ವಾರ, ಋಷಿಕೇಶ್, ದೇವಪ್ರಯಾಗ, ಹಾಗೆ ಒಂದಿಷ್ಟು ಪ- ಪ್ರೇಕ್ಷಣೀಯ ಸ್ಥಳಗಳು, ವಿಜುವಲ್ ಬ್ಯೂಟಿ ಕೊಡುವಂಥವು ಮತ್ತು ಸ್ಪಿರಿಚುವಲಿ ಎಲ್ಲರಿಗೂ ಕನೆಕ್ಟ್ ಆಗುವಂಥ ಕೆಲವು ಪ್ಲೇಸ್ಗಳು. ಸೊ ಇದು ಸಿನಿಮಾದ ಕ್ಲೈಮ್ಯಾಕ್ಸ್ ಬಹಳ ಇಂಪಾರ್ಟೆಂಟು. ಕ್ಲೈಮ್ಯಾಕ್ಸ್ ಎಲ್ರಿಗೂ ಕನೆಕ್ಟ್ ಆಗುವಂಥದ್ದು. ಇಡೀ ಫ್ಯಾಮಿಲಿ ಬಂದು ಸಿನಿಮಾ ನೋಡಲಿ ಅನ್ನೋದು ನಮ್ಮ ರಿಕ್ವೆಸ್ಟ್. ತಾವುಗಳು ಪತ್ರಿಕಾ ಪ್ರತಿನಿಧಿಗಳು ತಮ್ಮ ಆ, ಜನಗಳಿಗೆ ತಲುಪಿಸ್ಬೇಕು ಅಂತ ಈ ಮೂಲಕ ನಾನು ಕೇಳ್ಕೊತೀನಿ. ಇದೊಂದು ಆ, ಬಾಗಲಕೋಟೆ ಈ ಸಿನಿಮಾನ ವಿಶೇಷವಾಗಿ ಪರಿಗಣಿಸಬೇಕು. ಯಾಕಂದ್ರೆ ನಾನು ಇಲ್ಲಿ ಹುಟ್ಟು ಬೆಳೆದವನು, ಪವನ್ ಇಲ್ಲಿ ಹುಟ್ಟು ಬೆಳೆದವರು. ಒಬ್ಬ ನಿರ್ಮಾಪಕ, ಒಬ್ಬ ನಿರ್ದೇಶಕ ಬಾಗಲಕೋಟೆ ಹುಟ್ಕೋತಾರೆ ಅಂತಂದ್ರೆ ಒಂದು ಸಿನಿಮಾ ಗೆದ್ರೆ ನಾವು ಮತ್ತೆ ನೆಕ್ಸ್ಟ್ ಇನ್ನೊಂದಿಷ್ಟು ವೆಂಚರ್ಗಳ ಕೈ ಹಾಕ್ತೀವಿ. ದೊಡ್ಡ ದೊಡ್ಡ ಕನಸುಗಳಿದೆ ನಮಗೆ. ದೊಡ್ಡ ದೊಡ್ಡ ಬೇರೆ ಥರ ಏನೋ ಸಿನಿಮಾಗಳು ಮಾಡ್ಬೇಕನ್ನುವ ಕನಸನ್ನ ಇಟ್ಕೊಂಡು ನಾವು ಮಾಡ್ತಿದ್ದೀವಿ. ಈಗ ಆಲ್ರೆಡಿ ಸೀರಿಯಲ್ ಅಚ್ಚೀವ್ಮೆಂಟ್ ಆಗಿದೆ. ಅಗ್ನಿ ಅಗ್ನಿಸಾಕ್ಷಿ, ನಾಗಿಣಿ, ಕಮಲಿ, ಆಕಾಶದೀಪ, ಆಮೇಲೆ ಮಧುಬಾಲ, ಆ, ಶುಭಮಂಗಳ ಅಂತ ಇ ಟಿವಿ ಕನ್ನಡಕ್ಕೆ ನಾನು ಎರಡ್ ಸಾವಿರದ ಹತ್ತರಲ್ಲಿ ಸೀರಿಯಲ್ ಮಾಡ್ತಿದ್ದೆ. ಎಲ್ಲವೂ ಆ, ಜನಗಳ ಪ್ರೀತಿಯಿಂದ ತಗೊಂಡಿದ್ರು. ಸೊ ಈ ಸಿನಿಮಾನ ಅದೇ ಥರ ಆಗಲಿ, ಒಂದು ಒಳ್ಳೆ ಪಾಸಿಟಿವ್ ರೆಸ್ಪಾನ್ಸ್ ಅಲ್ಲಿ ಜನಗಳು ತಗೊಳ್ಳಿ ಅನ್ನೋ ಒಂದು ಒಂದು ತಗೋತಾರೆ ಅನ್ನೋ ಹೋಪಲ್ಲಿ ನಾವಿದ್ದೀವಿ. ಆ, ಹಾಗಾಗಿ ಆ, ಬಾಗಲಕೋಟೆ ನಮ್ಮ ಜೋಡಿ ನಿಂತ್ಕೋಬೇಕು ಈ ಸಿನಿಮಾ. ಈ ಸಿನಿಮಾ ಬಾಗಲಕೋಟೆ ಪ್ರತಿಯೊಬ್ಬರು ಈ ಸಿನಿಮಾ ನೋಡಲಿ, ಬಾಗಲಕೋಟೆ ಪ್ರತಿಯೊಬ್ಬ ಸೆನ್ಸ್ ಅಪ್ಪ ಅಮ್ಮ ಮಕ್ಕಳು ಎಲ್ಲರೂ ಬರಲಿ ಸಿನಿಮಾಕ್ಕೆ. ಸೊ ಇಡೀ ಫ್ಯಾಮಿಲಿಗೆ ಕನೆಕ್ಟ್ ಆಗುವಂಥ ಕತೆ. ನಾನು as a director, as a writer, ನಾನು ಈ ಸಿನಿಮಾ ನಂದು ನನ್ನ ಕೂಸು, ನಾನು ಆ, ಬರ್ರಿ ನೋಡ್ರಿ ಚಲೋ ಅದ ಅಂತ ಹೇಳ್ತೀನಿ. ಬಟ್ ಸ್ಟಿಲ್ ಜನಗಳು ನೋಡಿ ಅವ್ರು ಕೊಡುವ ಫೀಡ್ಬ್ಯಾಕ್ನ ನಾನು ನಂಬ್ತೀನಿ. ಜನ ನೋಡಿ ಫಸ್ಟ್ ಡೇ ಒಂದಿಷ್ಟು ಜನ ನೋಡಿ ಅವ್ರು ಮತ್ತೊಬ್ಬರಿಗೆ ಹೇಳಿ ಹಂಗೆ ಬಂದ್ರಂದ್ರೆ ಆರ್ಗ್ಯಾನಿಕ್ ಆಗಿ ಗ್ರೋತ್ ಆಗುವಂಥದ್ದು. ದಯವಿಟ್ಟು ನಮ್ಮ ಎಲ್ಲೋ ಜೋಗಪ್ಪ ನಿನ್ನ ಸಿನಿಮಾ ಇದೇ ಫೆಬ್ರವರಿ ಆ, ಇಪ್ಪತ್ತೊಂದಕ್ಕೆ ರಾಜ್ಯಾದ್ಯಂತ ತೆರೆ ಕಾಣ್ತಿದೆ. ನಿಮ್ಮ ಬಾಗಲಕೋಟೆ ಸೆಂಟ್ರಲ್ಲೂ ಸಿನಿಮಾ ಹಾಕಿಸ್ತೀವಿ. ಆ, ಎಲ್ಲರಿಗೂ ವಿಶೇಷವಾಗಿ ನಿಮ್ಮನ್ನೆಲ್ಲರನ್ನೂ ನಾನು ಫಸ್ಟ್ ಡೇ ಫಸ್ಟ್ ಶೋಗೆ ಆಹ್ವಾನಿಸ್ತೀನಿ. ಎಲ್ಲರೂ ಬನ್ನಿ, ವಿತ್ ಫ್ಯಾಮಿಲಿ ಬನ್ನಿ ಎಲ್ಲರೂ. Thank you.
ಪತ್ರಿಕಾ ಮಿತ್ರರನ್ನು ನೋಡಿ ತುಂಬ ಖುಷಿಯಾಯಿತು. ಎಲ್ಲ ಬಾಗಲಕೋಟೆ ಆ, ಪತ್ರಿಕಾ ಮಿತ್ರರಿಗೆ ಆ, Thanks ಹೇಳ್ತೀನಿ ಬಂದಿದ್ದಕ್ಕೆ. ಎಲ್ಲೋ ಜೋಗಪ್ಪ ನಿನ್ನರಮನೆ ಇದು ಫೆಬ್ರವರಿ ಇಪ್ಪತ್ತೊಂದಕ್ಕೆ ರಿಲೀಸ್ ಆಗ್ತಾ ಇದೆ. Trailer already Jankar music YouTube ಚಾನಲಲ್ಲಿ ರಿಲೀಸ್ ಆಗಿ ಅದ್ರಲ್ಲಿ ಸಿಕ್ಕಂಥ ಒಂದಷ್ಟು ಫೀಡ್ಬ್ಯಾಕ್ಗಳು ನಮಗೆ ತುಂಬ ಇನ್ನೂ ಕಾನ್ಫಿಡೆನ್ಸ್ನ ಹೆಚ್ಚು ಮಾಡಿದೆ. ಅಂದರೆ ಅಷ್ಟು ಅದನ್ನು ನೋಡಿದವರೆಲ್ಲರೂ ತುಂಬ ಪಾಸಿಟಿವ್ ಆಗಿ ರಿಯಾಕ್ಟ್ ಮಾಡ್ತಿದ್ದಾರೆ. ಈಗ ಬರೀ ಕಮರ್ಷಿಯಲ್ಲು ಮತ್ತು ಒಂದಷ್ಟು ಲವ್ ಸ್ಟೋರಿ, ಮಾಸು ಈ ಥರ ಸಿನಿಮಾಗಳ ನಡುವೆ ಒಂದು ಫ್ಯಾಮಿಲಿ ಸಿನಿಮಾಗಳು ತುಂಬ ಕಡಿಮೆ ಆಗಿತ್ತು ಬರೋದು. ಅದರಲ್ಲಿ ಈ ಎಮೋಷನ್ಸನ್ನು ತುಂಬ ಚೆನ್ನಾಗಿ ನೋಡಿದವ್ರು ರಿಸೀವ್ ಮಾಡಿದ್ದಾರೆ. ನಿಮಗೆ ಇತ್ತೀಚೆಗೆ ಇಡೀ ಕುಟುಂಬ ಹೋಗಿ ಸಿನಿಮಾ ನೋಡೋದು ಕಮ್ಮಿ ಆಗಿದೆ. ಸೊ ಈ ಸಿನಿಮಾ ಡೆಫಿನೆಟ್ ಆಗಿ ಅದನ್ನೊಂದು ರೀಕ್ರಿಯೇಟ್ ಮಾಡುತ್ತೆ. ಮುಂಚೆ ಹೇಗೆ ಒಂದಷ್ಟು ಸಿನಿಮಾಗಳು ನೋಡೋದಕ್ಕೆ ಫ್ಯಾಮಿಲಿ ಸಮೇತನೇ ಎಲ್ಲ ಥಿಯೇಟ್ರಿಗೆ ಹೋಗ್ತಿದ್ರು, ಆ ಥರದ್ದೊಂದು ಧೈರ್ಯ ಮಾಡಿ ಈ ಸಿನಿಮಾಗೆ ಇಡೀ ಫ್ಯಾಮಿಲಿ ಬಂದು ಕೂತ್ಕೊಂಡು ನೋಡ್ಬೋದು. ನಾನು ಫಸ್ಟ್ ಕಾಪಿ ನೋಡಿದಾಗಲೇ ಸರ್ಗೆ ಹೇಳಿದೆ, ಸರ್ ನಮ್ಮ ಅಪ್ಪ ಅಮ್ಮಂಗಂತೂ ತುಂಬ ಖುಷಿ ಆಗುತ್ತೆ ಇದು ಅಂತ. ನಾವು ಮಾಡೋ ಕೆಲಸ ಯಾವಾಗಲೂ ಫಸ್ಟ್ ನಮ್ಮ ಸುತ್ತಮುತ್ತ ಇರೋರಿಗೆ ಖುಷಿ ಕೊಡಬೇಕು. ನನಗೆ ಪರ್ಸ್ನಲಿ ಖುಷಿ ಇದೆ, ನನ್ನ ಎರಡನೇ ಸಿನಿಮಾ ಒಂದು ಒಳ್ಳೆ ಸಿನಿಮಾ ಮಾಡಿದ್ದೀನಿ ಅನ್ನೋದು. ನನ್ನ ಆಸೆನೂ ಅಷ್ಟೇ, ನಾವು ಮಾಡೋ ಸಿನಿಮಾಗಳು ಎಲ್ಲರೂ ನೋಡಬೇಕು. ನಾನು ತಗೊಳ್ಳೋ ಸ್ಕ್ರಿಪ್ಟ್ಗಳಿರ್ಬೋದು ಎಲ್ಲವೂ ಯಾವುದೇ ಮುಜುಗರ ಇಲ್ದಂಗೆ ಎರಡು ಅವರ್ ಬಂದು ಜನ ಖುಷಿಪಟ್ಟು ಹೊರಗಡೆ ಹೋಗಬೇಕು ಅನ್ನೋ ಥರದ ಸ್ಕ್ರಿಪ್ಟ್ಗಳನ್ನ ನಾನು ಆಯ್ಕೆ ಮಾಡ್ಕೊತಿದ್ದಿದ್ದು. ಎರಡನೇ ಸಿನಿಮಾ ನನಗೆ ಗಾಡ್ ಗ್ರೇಸ್ ಅದೇ ಥರದ್ದೊಂದು ಸ್ಕ್ರಿಪ್ಟ್ ಸಿಕ್ತು. ಅದು ನಾವು ಪ್ರೋಸೆಸ್ಸಲ್ಲಿ ಇರುವಾಗ ನಮ್ಗೆ ಅಷ್ಟು ಅಂದರೆ ನಮ್ಮ ಕೆಲಸಗಳನ್ನ ಮಾಡ್ತಾ ಇರ್ತೀವಿ, ಅದ್ರದ್ದು ರಿಸಲ್ಟ್ಗಳು ನಮಗೆ ಯಾರಾದರೂ ನೋಡಿ ಹೇಳಿದಾಗಲೇ ಗೊತ್ತಾಗೋದು. ಅದ್ರದ್ದು ಈಗ ಒಂದಷ್ಟೆಲ್ಲ ಕೆಲಸಗಳು ಮುಗಿದ ಮೇಲೆ ಅದು ನೋಡಿ ಹೇಳ್ದೋರುವಾಗ ಮತ್ತು ನಾನು ಲಾಸ್ಟ್ ಕಾಪಿ ನೋಡಿದಾಗ ನನಗೆ ಖುಷಿ ಆಯಿತು. ಡೆಫಿನೆಟಾಗಿ ನಮ್ಮ ಅಪ್ಪನ ಜೊತೆ ನಮ್ಮ ಅಮ್ಮನ ಜೊತೆ ಇದನ್ನು ತುಂಬ ಖುಷಿಯಾಗಿ ನೋಡೋ ನೋಡ್ಬೋದು ನಾನು ಅಂತ. ಇಲ್ಲಿ ನಾನು ಆದಿ ಅನ್ನೋ ಒಂದು ಪಾತ್ರನ ಮಾಡಿದ್ದೀನಿ. ಇಲ್ಲಿ ಬರೀ ಸರ್ ಹೇಳ್ದಂಗೆ ನಾವೊಂದು ಜರ್ನಿ ಸಿನಿಮಾ ಅಂತಂದ್ರೆ ಬರೀ ಪ್ಲೇಸ್ಗಳ ಜೊತೆ ಜರ್ನಿ ಆಗುವಂಥ ಸಿನಿಮಾ ಅಲ್ಲ, ಇದು ಒಂದಷ್ಟು ಎಮೋಷನ್ಸ್ಗಳ ಜೊತೆ ಜರ್ನಿ ಆಗೋ ಸಿನಿಮಾ. ಒಬ್ಬ ಪ್ರತಿಯೊಬ್ಬರು ಮನೆಯಲ್ಲೂ ಅಪ್ಪ ಮಗನ ನಡುವೆ ಒಂದು ಫ್ರಿಕ್ಷನ್ ಇದ್ದೇ ಇರುತ್ತೆ, ಒಂದಷ್ಟು ಬೇರೆ ಬೇರೆ ಥರದ ಥಾಟ್ಸ್ಗಳಲ್ಲಿ ಡಿಫ್ರೆನ್ಸ್ಗಳು ಇದ್ದೇ ಇರುತ್ತೆ. ಸೊ ಆ ಥರದ್ದೊಂದು ಪ್ರತಿಯ ಮನೆಯ ಕತೆ ಇದು. ಒಬ್ಬ ಮಗ ಅಪ್ಪನಿಗೆ ಅಪ್ಪನ ದೃಷ್ಟಿಕೋನದಲ್ಲಿ ಹೇಗಿರ್ತಾನೆ, ಅಪ್ಪ ಮಗನ ದೃಷ್ಟಿಕೋನದಲ್ಲಿ ಹೇಗಿರ್ತಾನೆ ಅನ್ನೋದನ್ನ ನಾವು ತುಂಬಾ ವಾಚ್ಯವಾಗಿ ಹೇಳಿದೆ. ಅಂದ್ರೆ ನಿಮ್ಗೆ ಏನೋ ಮೆಸೇಜ್ ತರ ಹೇಳಿದೆ. ಯಾಕಂದ್ರೆ ಎರಡು ಅವರಲ್ಲಿ ತುಂಬಾ ಎಂಟರ್ಟೈನ್ ಆಗಿ ನಿಮ್ಗೆ ಲವ್ ಸ್ಟೋರಿ ಜೊತೆ ಒಂದು ಫ್ರೆಂಡ್ಶಿಪ್ ಜೊತೆ ಅಪ್ಪ ಮಗನ ಎಮೋಷನ್ಸು, ಅಮ್ಮ ಮಗನ ಎಮೋಷನ್ಸ್ ಪ್ರತಿ ಒಂದನ್ನು ನಿಮ್ಗೆ ಇಡೀ ಸಿನಿಮಾದಲ್ಲಿ ಒಂದು ಬಾಳೆ ಎಲೆಯಲ್ಲಿ ನೀಟಾಗಿ ಊಟ ಎಲ್ಲ ಹೆಂಗ್ ಬಡಿಸ್ತಾರೆ ಹಂಗೆ ಎಲ್ಲ ಎಮೋಷನ್ಸ್ಗಳನ್ನ ಬಡಿಸುವಂತ ಸಿನಿಮಾ ಇದು. ನಾನು ಡೆಫಿನೆಟ್ ಆಗಿ ಹೇಳ್ತೀನಿ, ಇಷ್ಟು ಕಾನ್ಫಿಡೆನ್ಸ್ ಆಗಿ ನಾವ್ ಏನಕ್ಕೆ ಹೇಳ್ತಾ ಇದೀವಿ ಅಂತ ಅಂದ್ರೆ, ನೀವು ಲಾಸ್ಟಿಗೆ ಕ್ಲೈಮ್ಯಾಕ್ಸ್ ಸಿನಿಮಾದ ಸರ್ ಹೇಳ್ದಂಗೆ ಸಿನಿಮಾದ ಕ್ಲೈಮ್ಯಾಕ್ಸ್ ಮೇಜರ್ ಪೋರ್ಷನ್ ಇದ್ದದ್ದು. ನೀವು ಕ್ಲೈಮ್ಯಾಕ್ಸ್ ಮುಗಿಸ್ಕೊಂಡು ಹೊರಗಡೆ ಬಂದಾಗ ಎಲ್ಲರ ಕಣ್ಣಲ್ಲೂ ಒಂದ್ ಎರಡು ಹನಿ ಕಣ್ಣೀರಂತೂ ಡೆಫಿನೆಟ್ ಆಗಿ ಬರುತ್ತೆ. ಎಲ್ಲರಿಗೂ ಅಪ್ಪ ನೆನಪಾಗ್ತಾರೆ, ಮಕ್ಕಳಿಗೆ ಆಮೇಲೆ ಅಪ್ಪಂದಿರಿಗೆ ತಮ್ಮ ಮಕ್ಕಳು ನೆನಪಾಗ್ತಾರೆ. ಇತ್ತೀಚೆಗೆ ಒಂದಷ್ಟು ಕನ್ನಡ ಸಿನಿಮಾಗಳು ಅಂದ್ರೆ ಬರ್ತಾ ಇರೋದು ನಿಮಗೆ ಗೊತ್ತಿದೆ. ಅಂದ್ರೆ ಒಂದಷ್ಟು ಚ ಒಳ್ಳೆ ಪ್ರಯತ್ನಗಳು ಮಾಡಿದಾಗ ಡೆಫಿನೆಟ್ ಆಗಿ ಎಲ್ಲರೂ ಕೈ ಹಿಡಿದು ನಡೆಸಿದ್ದಾರೆ. ಜನರು ಅದೇ ರೀತಿ ಈ ಥರದೊಂದು ಒಳ್ಳೆ ಸಿನಿಮಾಗಳು ಬಂದಾಗ ಡೆಫಿನೆಟ್ ಆಗಿ ಬಂದು ಥಿಯೇಟರ್ ನೋಡಿ ಸಿನಿಮಾಗಳನ್ನ ಮೆಚ್ಕೊಂತಾರೆ ಅನ್ನೋ ನಂಬಿಕೆ ನಮಗಿದೆ. ಅಷ್ಟೇ ಕಾನ್ಫಿಡೆನ್ಸ್ ಅಲ್ಲಿ ನಾವು ಎಲ್ಲ ಕಡೆ ಪ್ರಚಾರಗಳನ್ನ ಮಾಡ್ತಿದೀವಿ. ಟ್ರೈಲರ್ ನೋಡಿದ್ರೆ ನಿಮ್ಗೆ ಅದ್ರದ್ದೊಂದು ಚಿಕ್ಕ ಸಿನಾಪ್ಸಿಸ್ ಗೊತ್ತಾಗುತ್ತೆ ಹೆಂಗಿದೆ ಸಿನಿಮಾ ಅಂತ.
ಮತ್ತೆ ಮೇಜರ್ ಆಗಿ ಬಾಗಲಕೋಟೆ ಜನತೆಯಿಂದ ಏನಕ್ಕೆ ಕೊಡ್ಬೇಕು ಅಂದ್ರೆ, ಸರ್ ಹೇಳ್ದಂಗೆ ಇದು ಈ ಊರಿನ ಸಿನಿಮಾ. ನಾನು ಮೂಲತಃ ಹಾಸನವನು. ಹಾಸನವನ್ನ ಈ ಊರಿಗೆ ಕರೆಸಿ, ಅಂದ್ರೆ ಇಲ್ಲೊಂದಷ್ಟು ಆ, ಜನಗಳ ಜೊತೆ ಬೆರೆತು ಇಲ್ಲಿ ಒಂದಷ್ಟು ಚಿತ್ರೀಕರಣ ಮಾಡಿ ನಾವು ಸಿನಿಮಾನ ಮಾಡಿದ್ದೀವಿ. ಇಲ್ಲಿಯ ಜನಗಳಿಗೆ ಆ, ಇದನ್ನ ತುಂಬಾ ದೊಡ್ಡ ಮಟ್ಟಕ್ಕೆ ಇದನ್ನ ನೀವು ಸಕ್ಸಸ್ ಮಾಡ್ಕೊಡ್ಬೇಕು. ಆ, ಪವನ್ ಸರ್ ಮೊದಲನೇ ಬಾರಿಗೆ ಪ್ರೊಡ್ಯೂಸ್ ಮಾಡಿದ್ದಾರೆ. ಅವರ ಹೋಟೆಲ್ ಬಿಸ್ನೆಸ್ ನಿಮ್ಗೆ ಗೊತ್ತೇ ಇದೆ, ಎಷ್ಟು ರುಚಿಕರವಾಗಿ ಅವರು ಹೋಟೆಲಲ್ಲಿ ಊಟಗಳನ್ನ ಜನರು ಕೊಡ್ತಾರೆ ಅಂತ. ಅಷ್ಟೇ ರುಚಿಕರವಾಗಿ ಸಿನಿಮಾನೂ ಮಾಡಿದ್ದಾರೆ. ಸೊ ಹಂಗಾಗಿ ನೀವು ಹೆಮ್ಮೆಯಿಂದ ಈ ಸಿನಿಮಾನ ಬಾಗಲಕೋಟೆ ಜನತೆಗಳು ನೋಡಿ ಇದನ್ನ ಇನ್ನೂ ದೊಡ್ಡ ಮಟ್ಟಕ್ಕೆ ಯಶಸ್ಸು ಮಾಡ್ಕೊಡ್ಬೇಕು. ಆ, ಎಲ್ಲರೂ ಮಾಡ್ತೀರಾ ಅನ್ಕೊಂಡಿದ್ದೀನಿ. ಟ್ರೈಲರ್ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಸೊ ದಯವಿಟ್ಟು ಆ, ಎಲ್ಲರೂ ಸಪೋರ್ಟ್ ಮಾಡಿ. ಇನ್ನೂ ಹೆಚ್ಚೆಚ್ಚು ಆ, ಪವನ್ ಸರ್ ಪ್ರೊಡಕ್ಷನ್ ಅಲ್ಲಿ, ಹಯವದನ್ ಸರ್ ನಿರ್ದೇಶನದಲ್ಲಿ, ಅವ್ರ ಪ್ರೊಡಕ್ಷನ್ ಅಲ್ಲಿ ಬಾಗಲಕೋಟೆ ಒಂದು ಇನ್ನಷ್ಟು ಪ್ರ- ಪ್ರತಿಭೆಗಳು ಅಥವಾ ಇನ್ನಷ್ಟು ಉತ್ತರ ಕರ್ನಾಟಕದ ಪ್ರತಿಭೆಗಳು ಹೊರಗೆ ಬರಬೇಕು ಅಂದ್ರೆ ಈ ಪ್ರಯತ್ನ ಫಸ್ಟು ಗೆಲ್ಲಬೇಕು. ಸೊ ಅದು ಗೆಲ್ಸೋದ್ರ ಮೂಲಕ ನೀವು ಇನ್ನೊಂದಷ್ಟು ಆ, ಕಲಾವಿದರನ್ನ ಬೆಳೆಸೋ ಪ್ರೋತ್ಸಾಹ ಮಾಡಿ. ಆ, ಎಲ್ಲರಿಗೂ thank you.
Emotions ಇದೆ, ಲವ್ ಎಫೆಕ್ಷನ್ಸ್ ಇದೆ, ಅಪ್ಪ ಮಗನ ಎಫೆಕ್ಷ ಎಫೆಕ್ಷನ್ಸ್ ಇದೆ, ಎಲ್ಲ ಇದೆ. ಸೊ ಎಲ್ಲ ಆ, ಒಂದು ಕಾಂಬೋ ಇರುವಂತಹ ಮೂವಿ ಅಂತ ಹೇಳ್ಬೋದು. ಇವಾಗಲೇ ಟ್ರೈಲರ್ ರಿಲೀಸ್ ಆಗಿದೆ, ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಬಂದಿದೆ. ನಿಮ್ಮ ಪ್ರೀತಿ ಹೀಗೆ ಇರಲಿ, ನಮಗೂ ಹೀಗೆ ಬೆಳೆಸ್ತಾ ಇರಿ. ಇಂದ ಬಂದಿದ್ದೀನಿ. ಆ, ನನ್ನ ಪಾರ್ಟ್ ಇಲ್ಲಿ ಏನಿರುತ್ತೆ ಅಂದರೆ, ಪಂಡ್ರಾಪುರ್ನ ಟಿಪಿಕಲ್ ಮರಾಠಿ ಹುಡುಗಿ ಆಗಿರ್ತೀನಿ ಇದರಲ್ಲಿ. ಈ ಟೆಂಪಲ್ ಟೌನಲ್ಲಿ ಏನು ಮಾರಾ ಮಾರ್ತಿರ್ತಾರೋ, ಅಲ್ಲಿ ಎಷ್ಟು ಚುರುಕಾಗಿರ್ತಾರೋ, ಆದಮೇಲೆ ಅವ್ರದ್ದೊಂದು ಅದು ಸ್ಟೈಲೇ ಬೇರೆ ಇರುತ್ತೆ ಮರಾಠಿ ಗರ್ಲ್ಸ್ ಅಂದರೆ. ಅಲ್ಲಿ ನಾನು ಮಾ ಪಂಡ್ರಾಪುರಿಂದ ಮತ್ತೆ ಸ್ಟೋರಿಗೆ ಜಾಯಿನ್ ಆಗ್ತೀನಿ. ಪಂಡ್ರಾಪುರ್ನ ನನ್ನ ಹೆ ನನ್ನ ಕ್ಯಾರೆಕ್ಟರ್ ಹೆಸರು ಇಲ್ಲಿ ಶೀತಲ್ ಅಂತ ಇರುತ್ತೆ. ಪಂಡ್ರಾಪುರಿಂದ ಮತ್ತೆ ಹಿಮಾಲಯದವರೆಗೂ ನಂದು ಜರ್ನಿ ಇರುತ್ತೆ ಈ ಸಿನಿಮಾದಲ್ಲಿ. ಹಾಗೆ ತುಂಬ ಚೆನ್ನಾಗಿ ಮೂಡಿ ಬಂದಿದೆ ಫಿಲ್ಮು, ಎಲ್ಲರೂ ನೋಡಿ. ಇವಾಗಲೇ ಸರ್ ಮತ್ತು ನಮ್ಮ ಹೀರೋ ಹೇಳ್ದಂಗೆ ತುಂಬ ಇಮೋಷನ್ ಕ್ಯಾರಿ ಮಾಡಿರೋ ಸಿನಿಮಾ. ಅಪ್ಪ ಮಗಂದಾಗಿರ್ಬೋದು, ಫ್ರೆಂಡ್ಶಿಪ್ ಇರ್ಬೋದು, ಲವ್ ಇರ್ಬೋದು, ಮೇಯ್ನ್ಲಿ ಹೇಗೆ ಬಾಂಡಿಂಗ್ ಬೆಳೆಯುತ್ತೆ ಬೆಳೆಯುತ್ತೆ ಟ್ರಾವೆಲ್ ಮಾಡಿದಾಗ. ಎಲ್ರಿಗೂ ಆಸೆ ಇರುತ್ತೆ ಒಂದು ಈ ಸೋಲೋ ಟ್ರಿಪ್ ಹೋಗಬೇಕು, ಅಲ್ಲಿ ಸೋಲೋ ಟ್ರಿಪ್ಪಲ್ಲಿ ಮಜಾ ಮಾಡಬೇಕು, ಹಾಗೆ ಹೀಗೆ ಅಂತ. ಸೊ ಅದು ಇದೆ, ಎಲ್ಲನೂ ಇದೆ, ಲೈಕ್ ಫ್ಯಾಮಿಲಿ.
ಜಿಲ್ಲೆ ನನಗೆ ಎಲ್ಲ ಥರದಲ್ಲೂ ಸಪೋರ್ಟ್ ಮಾಡಿದೆ. ಆದರೆ ವಿಶೇಷ ಏನಪ್ಪ ಅಂತಂದರೆ, ಇದು ನಮ್ಮ ನಿರ್ಮಾಪಕರು ಕೂಡ ಬಾಗಲಕೋಟೆಯವರೇ, ನಿರ್ದೇಶಕರು ಕೂಡ ಬಾಗಲಕೋಟೆಯವರೇ. ಅವರು ನಿರ್ದೇಶಕರಿಗೂ ನನಗೂ ಪರಿಚಯ ಆಗಿ ಹೆಚ್ಚು ಕಡಿಮೆ ಒಂದು ಹದಿನೈದು ವರ್ಷ ಆಯಿತು.
ನಾವು ಅವರು ಕಿರುತೆರೆಯಲ್ಲಿ ಕೆಲಸ ಮಾಡ್ತಾಯಿದ್ವಿ. ಆದರೆ ಇಂಥ ಒಂದು ಕತೆ ಮಾಡಿದಾಗ ಭಾಳ ಖುಷಿ ವಿಚಾರ ಆಗಿತ್ತು. ಅಂದರೆ ಅದು ಅಂದರೆ ಬರ್ತಕ್ಕಂಥ ಚಿತ್ರಗಳಲ್ಲಿ ಒಂದು ವಿಶೇಷತೆ ನಮ್ಮ ಚಿತ್ರದಲ್ಲಿದೆ. ಯಾಕಪ್ಪ ಅಂತಂದರೆ ಒಂದೊಂದು ಚಿತ್ರದಲ್ಲಿ ಆ್ಯಕ್ಷನ್ ಇರುತ್ತೆ, ಒಂದೊಂದು ಚಿತ್ರದಲ್ಲಿ ಲವ್ ಇರುತ್ತೆ, ಇನ್ನೊಂದು ಫ್ಯಾಮ್ಲಿ ಇರುತ್ತೆ. ಆದರೆ ಇಲ್ಲಿ ಒಂದು ಊಟಕ್ಕೆ ನಾವು ಕೂತಾಗ ನಾವು ಮಾಡ್ತೀವಲ್ಲ, ಶರ ಇರಬೇಕು, ಹೋಳಿಗೆ ಇರಬೇಕು, ಅದಕ್ಕೆ ತುಪ್ಪ ಇರಬೇಕು, ಸಾರು ಇರಬೇಕು, ರಸಮ್ ಇರಬೇಕು. ಹಂಗಂಥೇಳಿ ಈ ಸಿನಿಮಾದಾಗ ಅದೆಲ್ಲನೂ ಐತಿ. ಲವ್ ಐತಿ, ಒಂದು ಅಪ್ಪ ಅಮ್ಮ ಅದಾರ, ಒಂದು ಸೆಂಟಿಮೆಂಟ್ ಐತಿ, ಉತ್ತರ ಕರ್ನಾಟಕ ಭಾಷೆನೂ ಐತಿ, ಮರಾಠಿ ಭಾಷೆನೂ ಐತಿ, ಹಿಂದಿ ಭಾಷೆನೂ ಐತಿ, ಬೆಂಗಳೂರು ಭಾಷೆನೂ ಐತಿ. ಅಂದ್ರೆ ಟೋಟಲ್ ಒಂದು ಪ್ಯಾಕೇಜ್ ಇರ್ತಕ್ಕಂಥ ಸಿನಿಮಾ ನಮ್ಮದು ಎಲ್ಲೋ ಜೋಗಪ್ಪ ನಿನ್ನ ಅರಮನೆ. ಇದ್ರೊಳಗೆ ನಾನು ಸಂಗ್ಯಾ ಅನ್ನೋ ಒಂದು ಪಾತ್ರ ಮಾಡಕತ್ತೀನಿ. ನಮ್ಮ ಅಪ್ಪನ ಪಾತ್ರ ವೈದ್ಯನಾಥ್ ಬಿರಾದರ್ ಸರ್ ಮಾಡಕತ್ತಾರ. ಲಕ್ಷ್ಮೀ ನಾಡಗೌಡ ಅವ್ರು ನೀವೆಲ್ಲ ನೋಡಿರ್ತೀರಿ, ಕಿರುತೆರೆಯಲ್ಲಿ, ಅವರು ಕೂಡ ನನ್ನ ತಾಯಿ ಕ್ಯಾರೆಕ್ಟರ್ ಮಾಡಕತ್ತಾರ. ಟೋಟಲ್ ನಮ್ಮ ಬಾಗಲಕೋಟೆ ಭಾಷೆನ ಬಳಸಿ ಮಾಡಿರ್ತಕ್ಕಂಥ ಆ ಪಾತ್ರಗಳು ಮೂರು ಅದೇ ಭಾಷೆನೇ ಮಾತಾಡ್ತಾವೆ. ಈ ನಾಯಕ ಬರುವಾಗ ಒಂದು ಜರ್ನಿಲಿ ನಮ್ಮ ಪಾತ್ರಗಳು ಕೂಡ ಅವ್ರಿಗೆ ಪರಿಚಯ ಆಗುತ್ತೆ. ಒಂದು ಜರ್ನಿಲಿ ನಮ್ಮ ಬಾಗಲಕೋಟೆಯ ವಿಶೇಷತೆ, ಇಲ್ಲಿರ್ತಕ್ಕಂಥ ಲೊಕೇಶನ್ಸ್ಗಳಾಗಿರ್ಬೋದು, ಇಲ್ಲಿ ಇರ್ತಕ್ಕಂಥ ಊರುಗಳು ಎಲ್ಲವನ್ನೂ ನಾವು ತೋರಿಸ್ಕೊಂಡು ಹೋಗಿದ್ದೀವಿ. ಹುಬ್ಳಿಯಿಂದ ಶುರುವಾದ ಜರ್ನಿ ನಮ್ದು ಹಾಗೆ ಪಂಢರಪುರದವರೆಗೂ ಹೋಗುತ್ತೆ. ಆಮೇಲೆ ಮುಂದೆನೂ ಒಂದು ಜರ್ನಿ ಇದೆ. ತುಂಬ ಒಳ್ಳೆಯ ಚಿತ್ರ ಇದೆ. ಯಾಕಪ್ಪ ಅಂತಂದರೆ ಸಿನಿಮಾಗಳೆಲ್ಲರೂ ಮಾಡಿದ್ದೀವಿ, ನೋಡಿ ಇರ್ತಾರೆ. ಆದರೆ ನಮ್ಮ ಸಿನಿಮಾದಲ್ಲಿ ಒಂದು ವಿಶೇಷತೆ ತುಂಬ ಇದೆ. ಹಾಗಾಗಿ ಈ ಚಿತ್ರನ ದಯವಿಟ್ಟು ಎಲ್ಲರೂ ನೋಡಬೇಕು. ನೀವು ಪತ್ರಕರ್ತರು ಎಲ್ಲರೂ ಕೂಡ ನಮಗೆ ಸಹಕಾರ ಮಾಡಬೇಕು, ಪ್ರಚಾರ ಕೊಡಬೇಕು. ಸಾಧ್ಯವಾದಷ್ಟು ಮೊದಲೇ ದಿನನೇ ಎಲ್ಲರೂ ಚಿತ್ರಮಂದಿರಕ್ಕೆ ಹೋಗಿ ಸಿನಿಮಾನ ನೋಡಿ ನಿಮ್ಮ ಕಮೆಂಟ್ಸ್ನ ಹೇಳೋ ಮೂಲಕ ಇನ್ನೊಂದಿಷ್ಟು ಜನ ಬರೋದಕ್ಕೆ ಸಾಧ್ಯ ಆಗುತ್ತೆ. ನಿಮ್ಮ ಸಹಕಾರ ನಮಗಿರಲಿ ಅಂತ ಕೇಳ್ಕೊತಾ ಇದ್ದೀನಿ. ನಮಸ್ಕಾರ.